Hare Krishna, ಎಲ್ಲರಿಗೂ ನಮಸ್ಕಾರ. Welcome to Usha Ravi ಕ್ರಿಯೇಷನ್ಸ್ಗೆ ಸ್ವಾಗತ. ಈ ಒಂದು ಡಿಸೈನ್ ಹಾಕೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಸಿಕ್ಸ್ ಎಳೆ ಥ್ರೆಡ್ ತೊಗೊಂಡಿದ್ದೀನಿ. ಕ್ರೋಶ ನಂಬರ್ ಬಂದು ಟೆನ್ ತೊಗೊಂಡಿದ್ದೀನಿ. ಈಗ ಇಲ್ಲಿ ಒಂದು ಲಾಕ್ ಮಾಡ್ಕೊಳ್ತಾ ಇದ್ದೀನಿ ನಾನು ಈ ಥರ. ಮತ್ತು ಪಕ್ಕದಲ್ಲಿ ಇನ್ನೂ ಒಂದು ಲಾಕ್ ಮಾಡ್ಕೊಳ್ತಾ ಇದ್ದೀನಿ ಈ ಥರ. ಇನ್ನೂ ಒಂದು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಫೈವ್ ಚೈನ್ಸ್ ಹಾಕ್ಕೊಳ್ತಾ ಇದ್ದೀನಿ. Three four five five chains ಹಾಕ್ಕೊಂಡಿದ್ದಾದಮೇಲೆ ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಈ ಥರ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟು ಫೈವ್ ಚೈನ್ಸ್ ಹಾಕ್ಕೊಳ್ತಿದ್ದೀನಿ. Three four five five chains ಹಾಕ್ಕೊಂಡು ಇಲ್ಲಿ ನೀವು ಬೇಕು ಅಂದರೆ ಫೋರ್ ಚೈನ್ಸ್ ಸಹ ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ಫೈವ್ ಚೈನ್ಸ್ ಹಾಕ್ಕೊಂಡಿದ್ದೀನಿ. ಆ ಜಾಗದಲ್ಲಿ ನೀವು ಫೋರ್ ಬೇಕಾದ್ರೂ ಹಾಕ್ಕೊಳ್ಬೋದು, ಫೋರ್ ಚೈನ್ಸ್. ನೆಕ್ಸ್ಟು ಇನ್ನೂ ಒಂದು ಫೈವ್ ಚೈನ್ಸ್ ಹಾಕ್ಕೊಳ್ತಾ ಇದ್ದೀನಿ. ಸ್ಯಾರಿ ಫುಲ್ಲು ಇದೇ ಡಿಸೈನೇ ಇದೇ ಈ ಕಂಟಿನ್ಯೂ ಆಗುತ್ತೆ. ಫೈವ್ ಚೈನ್ಸ್ ಫೈವ್ ಚೈನ್ಸು ಇದೇ ಥರನೇ sari full five chains design complete ಮಾಡ್ಕೊಬೇಕು. Four four five five chains ಹಾಕ್ಕೊಂಡಿದ್ದಾದಮೇಲೆ ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಈ ಥರ ಲಾಕ್ ಮಾಡ್ಕೊಬೇಕು. ಸ್ಯಾರಿ ಫುಲ್ಲು ಇದೇ ಥರನೇ ಇದೇ ಡಿಸೈನೇ ಕಂಪ್ಲೀಟ್ ಆದೈತೆ. ಕಂಪ್ಲೀಟಾಗಿ ಇದೇ ಥರನೇ ಹಾಕ್ಕೊಳ್ಬೇಕು. ಅದು ಕಂಪ್ಲೀಟ್ ಆದಮೇಲೆ ನೋಡೋಣ ಬನ್ನಿ ಫ್ರೆಂಡ್ಸ್. ಈಗ ಈ ಡಿಸೈನ್ ಫುಲ್ಲು ಸ್ಯಾರಿ ಫುಲ್ಲು ಈ ಥರ ಕಂಪ್ಲೀಟ್ ಆಗಿದೆ. ಅದು ಈ ಥರ ಕಾಣ್ತಾ ಇದೆ. ನೆಕ್ಸ್ಟ್ ಈಗ ನೆಕ್ಸ್ಟ್ ವರ್ಕ್ ಮಾಡೋದು ನೋಡೋಣ. ಮೊದಲಿಗೆ ನಾನಿಲ್ಲಿ ರೆಡ್ ಕಲರ್ ಮೆರೂನ್ ಕಲರ್ ತೊಗೊಂಡಿದ್ದೀನಿ. ನಾನು ಮೆರೂನ್ ಕಲರ್ ಥ್ರೆಡ್ಡಿಂದ ನಾನು ಇಲ್ಲೊಂದು ಈ ಥರ ಒಂದು ಲಾಕ್ ಮಾಡ್ಕೊಳ್ತೀನಿ. ಲಾಕ್ ಮಾಡ್ಕೊಂಡಿದ್ದಾದಮೇಲೆ ನಾನೀಗ ಇಲ್ಲಿ ಫೈವ್ ಚೈನ್ಸ್ ಹಾಕ್ಕೊಳ್ತೀನಿ. Three four five sorry five ಅಲ್ಲ ಸೆವೆನ್ ಹಾಕ್ಕೊಳ್ತೀನಿ. ಸಿಕ್ಸ್ ಸೆವೆನ್ ಸೆವೆನ್ ಚೈನ್ಸ್ ಹಾಕ್ಕೊಂಡಿದ್ದಾದಮೇಲೆ ಈ ಪಕ್ಕದ ಬ್ಲಾಕಲ್ಲಿ ಈ ಥರ ಒಂದು ಲಾಕ್ ಮಾಡ್ತೀನಿ. ಲಾಕ್ ಮಾಡಿದಾದಮೇಲೆ ನಾನೊಂದು you pin ತೊಗೊಂಡು ಈ ಥರ ಲಾಕ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಈಗ ಆರೆಂಜ್ ಕಲರ್ ಥ್ರೆಡ್ಡಿಂದ ವರ್ಕ್ ಮಾಡೋಣ. ನೆಕ್ಸ್ಟ್ ಇಲ್ಲಿ ಇದನ್ನು ಈ ಥರ ಇಡಬೇಕು. ಈಗ ಇದರಲ್ಲೂ ಒಂದು ಲಾಕ್ ಮಾಡ್ಕೊಳ್ಬೇಕು. ಲಾಕ್ ಮಾಡ್ಕೊಂಡಿದ್ದಾದಮೇಲೆ ನಾನೀಗ ಸೂಜಿ ಮೇಲೆ ದಾರ ತೊಗೊಬೇಕು. ಈ ಮೆರೂನು ಮತ್ತು ಆರೆಂಜು ಎರಡು ಕಲರಿಂದ ನಾನೀಗ ಇಲ್ಲಿ ವರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಆ ಎರಡು ಕಲರ್ ಚೈನನ್ನು ನಾವು ಇಲ್ಲಿ ಜಾಯಿನ್ ಮಾಡ್ಕೊಬೇಕಾಗುತ್ತೆ. ಈಗ ಒಂದು ಕಂಬ ಆಯಿತು, ಎರಡು, ಮೂರು, ಇಲ್ಲಿ ಟೋಟಲಾಗಿ ಟ್ವೆಲ್ ಕ್ರೋಶೆಟ್ ಬರುತ್ತೆ. ಮಧ್ಯದಲ್ಲಿ ಒಂದು ಸಿಕ್ಸ್ ಆದಮೇಲೆ ಒಂದು ಬೀಡ್ ಆ್ಯಡ್ ಆಗ್ತಾಯಿದೆ. ನೆಕ್ಸ್ಟ್ ಈಗ ಇಲ್ಲಿ ಸಿಕ್ಸ್ ಆಗಿದೆ. ಈಗ ನಾನು ಒಂದು ಬೀಡ್ ಹಾಕ್ಕೊಳ್ತೀನಿ, ಒಂದು ಈ ಥರದೊಂದು ಸ್ಮಾಲ್ ಬೀಡ್ ಹಾಕ್ಕೊಳ್ತೀನಿ. ಈಗ ಈ ಥರ ಬೀಡ್ ಹಾಕ್ಕೊಂಡಿದ್ದಾದಮೇಲೆ ಈ ಥರ ಸೇರಿಸ್ಕೊಂಡು ಮತ್ತೆ ಸೂಜಿ ಮೇಲೆ ದಾರ ತಗೊಂಡು ಒಂದು ಕಂಬ ಮಾಡ್ಕೊಬೇಕು. ಈಗ ಇಲ್ಲಿ one two three four next four ಆಯಿತು, ಫೈವ್ ಫೈವ್ ಆಯಿತು. ಈಗ ಸಿಕ್ಸ್ ಸಿಕ್ಸ್ ಕ್ರೋಶೆಟ್ ಆದಮೇಲೆ ಈಗ ಈ ಪಕ್ಕದ ಇದರಲ್ಲಿ ಲಾಕ್ ಮಾಡ್ಕೊಬೇಕಾಗುತ್ತೆ. ಈ ದಾರನ ಆ ಕಡೆ ಹಾಕ್ಕೊಬೇಕು, ಈ ಒಂದು ಇದನ್ನು ಈ ಕಡೆ ಇಟ್ಕೊಬೇಕು. ಈಗ ಈ ಪಕ್ಕದ ಇದರಲ್ಲಿ ಲಾಕ್ ಮಾಡ್ಕೊಬೇಕು. ಈ ಥರ ಲಾಕ್ ಮಾಡಾದ್ಮೇಲೆ ಅದು ಈ ಥರ ಕಾಣುತ್ತೆ. ಈಗ ಸೆವೆನ್ ಕಮ್ ಚೈನ್ ಹಾಕ್ಕೊಬೇಕು. Two three four five six seven seven ಹಾಕಿದಾದಮೇಲೆ ಈ ಪಕ್ಕದ ಬ್ಲಾಕಲ್ಲಿ ಈ ಥರ ಲಾಕ್ ಮಾಡ್ಕೊಬೇಕು. ಈ ಥರ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಈಗ ಯು ಪಿನ್ನಿಂದ ಈ ಥರ ಲಾಕ್ ಮಾಡಿಕೊಂಡು ಅದನ್ನು ಈ ಥರ ಇಟ್ಕೊಬೇಕು. ಈಗ ಈ ಮೆರೂನ್ ಕಲರ್ ಥ್ರೆಡ್ಡಿಂದ ನೆಕ್ಸ್ಟ್ ವರ್ಕ್ ಸ್ಟಾರ್ಟ್ ಮಾಡಬೇಕು. ಈಗಿಲ್ಲಿ ಈ ಥರ ಈ ಥರ ಮತ್ತೆ ಸೂಜಿ ಮೇಲೆ ದಾರ ತೊಗೊಬೇಕು. ಈ ಪಕ್ಕದ ಇದರಲ್ಲಿ ಆ ಎರಡು ಕಲರ್ ಆ ಎರಡು ದಾರನ ಸೇರಿಸ್ಕೊಂಡು ಒಂದು ಕ್ರೋಶೆಟ್ ಮಾಡ್ಕೊಬೇಕು, ಒಂದು ಕಂಬ. ಇಲ್ಲಿ ಟೋಟಲಾಗಿ ಟ್ವೆಲ್ ಬರುತ್ತೆ. ಸ್ಟಾರ್ಟಿಂಗ್ ಈಗ ಬೀಡ್ ಮುಂಚೆ ಸಿಕ್ಸ್ ಬರುತ್ತೆ, ಸಿಕ್ಸ್ ಸಿಕ್ಸ್ ಕ್ರೋಶೆಟ್ ಬರುತ್ತೆ, ತ್ರೀ ಆಗಿದೆ, ಟೂ, ಈಗ ತ್ರೀ ಆಗಿದೆ, ಫೋರ್, ಈಗ ಫೈವ್, ಸಿಕ್ಸ್. ಈಗ ಸಿಕ್ಸ್ ಆದಮೇಲೆ ಒಂದು ಬೀಡ್ ಆ್ಯಡ್ ಮಾಡ್ಕೊಳ್ತೀನಿ. ಈ ಸ್ಮಾಲ್ ಬೀಡನ್ನು ಈ ಥರ ಮತ್ತು ಈಗ ಅದು ಬೀಡ್ ಹಾಕ್ಕೊಂಡಿದ್ದಾದಮೇಲೆ ಸೂಜಿ ಮೇಲೆ ದಾರ ತೊಗೊಬೇಕು. ಈ ಥರ ಈಗ ಕ್ರೋಶೆಟ್ ಮಾಡ್ಕೊಂಡು ಹೋಗಬೇಕು. One two two crochet, three crochet, four, five, six. ಈಗ ಇಲ್ಲಿ ಸಿಕ್ಸ್ ಕ್ರೋಶೆಟ್ ಆದಮೇಲೆ ಈ ಒಂದು ಪಕ್ಕದ ಇದರಲ್ಲಿ ಈಗ ಒಂದು ಲಾಕ್ ಮಾಡ್ಕೊಬೇಕು. ಇದನ್ನು ಈ ಥರ ಈ ಕಡೆ ಇಟ್ಕೊಬೇಕು, ಈ ದಾರನ ಆ ಕಡೆ ಇಡಬೇಕು. ಇದು ಈ ಥರ ಇರಬೇಕು, ಈ ದಾರ ಆ ಕಡೆ ಇರಬೇಕು. ಈಗ ಈ ಪಕ್ಕದ ಬ್ಲಾಕಲ್ಲಿ ಈ ಪಕ್ಕದ ಬ್ಲಾಕಲ್ಲಿ ಈ ಥರ ಒಂದು ಲಾಕ್ ಮಾಡಬೇಕು. ಲಾಕ್ ಮಾಡಿದಾದಮೇಲೆ ಎಷ್ಟು ಬ್ಯೂಟಿಫುಲ್ಲಾಗಿ ಈ ಥರ ಕಾಣುತ್ತೆ. ಈಗ next seven chains, two three four five six seven. Seven chains ಆದಮೇಲೆ ಈ ಪಕ್ಕದ ಬ್ಲಾಕಲ್ಲಿ ಲಾಕ್ ಮಾಡ್ಕೊಬೇಕು. ಈ ಥರ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಈ ಥರ ಲಾಕ್ ಮಾಡ್ಕೊಬೇಕು. ಈಗ ಯು ಪಿನ್ನಿಂದ ಈ ಥರ ಲಾಕ್ ಮಾಡ್ಕೊಬೇಕು. ನೆಕ್ಸ್ಟು ಆರೆಂಜ್ ಕಲರ್ ಥ್ರೆಡ್ಡಿಂದ ಈಗ ವರ್ಕ್ ಸ್ಟಾರ್ಟ್ ಆಗುತ್ತೆ. ಈಗ ಇಲ್ಲಿ you pin ತೆಗಿಬೇಕು. ನೆಕ್ಸ್ಟ್ ಸೂಜಿ ಮೇಲೆ ದಾರ ತೊಗೊಬೇಕು. ಈ ಎರಡು ಕಲರ್ ಚೈನನ್ನು ಸೇರಿಸ್ಕೊಂಡು ಒಂದು ಕ್ರೋಶೆಟ್ ಮಾಡ್ಕೊಬೇಕು. ಈಗ ಒನ್ ಆಗಿದೆ, ಎರಡು, ಎರಡಾಗಿದೆ, ಮೂರು, ನಾಲ್ಕು, ಐದು, ಆರು ಆರಾಯಿತು. ಈಗ ಒಂದು ಸ್ಮಾಲ್ ಬೀಡ್ ಆ್ಯಡ್ ಮಾಡ್ಕೊಳ್ಳೋಣ. ಗೋಲ್ಡನ್ ಕಲರ್ ಬೀಡ್ ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ನೆಕ್ಸ್ಟು ಸೂಜಿ ಮೇಲೆ ದಾರ ತೊಗೊಬೇಕು. ಈಗೊಂದು ಕ್ರೋಶೆಟ್ ಮಾಡ್ಕೊಬೇಕು. ಒನ್ ಕ್ರೋಶೆಟ್ ಆಯಿತು. ಇಲ್ಲಿ ಎರಡು, ಮೂರು, ನಾಲ್ಕು, ಐದು, ಇಲ್ಲಿ ಐದಾಯಿತು. ಈಗ ಆರು, ಫೈನಲಾಗಿ ಆರು ಕ್ರೋಶೆಟ್ ಆಯಿತು. ಆರು ಆದಮೇಲೆ ಈಗ ಈ ಒಂದು ಯು ಪಿಂದು ಈ ಕಡೆ ಈ ಥರ ಈ ಕಡೆ ಹಾಕ್ಕೊಬೇಕು. ಅದು ಯಾವಾಗಲೂ ಈ ಥರನೇ ಇರಬೇಕಿದು. ಈ ಒಂದು ಥ್ರೆಡ್ಡು ಆ ಕಡೆ ಇರಬೇಕು. ನೆಕ್ಸ್ಟ್ ವರ್ಕ್ ಮಾಡೋದ್ರಲ್ಲಿ ಈಸಿ ಆಗುತ್ತೆ. ಈಗ ಈ ಪಕ್ಕದ ಬ್ಲಾಕಲ್ಲಿ ಲಾಕ್ ಮಾಡ್ಕೊಳ್ತಿದ್ದೀನಿ. ಈ ಥರ ಲಾಕ್ ಮಾಡ್ಕೊಬೇಕು. ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಈಗ ಬೇಕಾದ್ರೆ ನಾವು ಇದನ್ನು ಸಿಂಗಲ್ ಕಲರಲ್ಲೂ ಮಾಡ್ಕೊಂಡು ಹೋಗ್ಬೋದು. ಡಬಲ್ ಕಲರ್ ಮಾಡೋದ್ರಲ್ಲಿ ಡಬಲ್ ಕಲರಲ್ಲಿ ಮಾಡಿದ್ದೀರಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನೀವು ಅಷ್ಟೇ ಡಬಲ್ ಕಲರಲ್ಲಿ ಮಾಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟು ಇದರ ಈ ಥರ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಸೇಮ್ ಇದೇ ಡಿಸೈನೇ ಇದೇ ವರ್ಕೆ ಫುಲ್ ಸ್ಯಾರಿ ಕಂಪ್ಲೀಟ್ ಆಗುತ್ತೆ. ಈಗ ಲಾಕ್ ಮಾಡ್ಕೊಂಡಿದ್ದಾದಮೇಲೆ seven chains, three four five six seven. Next ಈ ಪಕ್ ಪಕ್ಕದ ಬ್ಲಾಕಲ್ಲಿ ಈ ಥರ ಲಾಕ್ ಮಾಡ್ಕೊಬೇಕು. ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಯು ಪಿನ್ನಿಂದ ಈ ಥರ ಒಂದು ಲಾಕ್ ಮಾಡಿ ಇಟ್ಕೊಬೇಕು. ನೆಕ್ಸ್ಟ್ ವರ್ಕ್ ಬಂದು ಮೆರೂನ್ ಕಲರ್ ಥ್ರೆಡ್ಡಿಂದ ವರ್ಕ್ ಸ್ಟಾರ್ಟ್ ಆಗುತ್ತೆ. ಈಗ ಈ ಒಂದು you pin ತೆಗಿಬೇಕು. ಈಗ ಸೂಜಿ, ನೆಕ್ಸ್ಟ್ ಈಗ ಸೂಜಿ ಮೇಲೆ ದಾರ ತೊಗೊಬೇಕು, ಕಂಬ ಮಾಡ್ಕೊಬೇಕು. ಇಲ್ಲಿ ಈಗ ಸಿಕ್ಸ್ ಮಾಡ್ಕೊಳ್ಳೋಣ. One two three four five six. Six ಆದಮೇಲೆ ಈಗ ನಾನು ಬೀಡ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಬೀಡು ಬೇಕು ಅಂದರೆ ಆ್ಯಡ್ ಮಾಡ್ಕೊಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಅದೂ ಅಷ್ಟೇ, ಹಾಗೆ ಪ್ಲೈನಾಗೇ ಇದ್ರೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಗೆ ಬೇಕು ಅಂದರೆ ಬೀಡ್ ಸಹ ಆ್ಯಡ್ ಮಾಡ್ಕೊಬೋದು. ಈಗ ಸೂಜಿ ಮೇಲೆ ದಾರ ತೊಗೊಬೇಕು. ನೆಕ್ಸ್ಟು ಸಿಕ್ಸ್ ಕಂಬ ಮಾಡ್ಕೊಬೇಕು. ಒನ್ Next two ಆಯಿತು, ತ್ರೀ ಫೋರ್ ಫೈವ್ ಸಿಕ್ಸ್. ಈಗ ಸಿಕ್ಸ್ ಆಗಿದೆ, ಸಿಕ್ಸ್ ಚೈನ್ ಕಂಬ ಆಯಿತು. ಈಗ ಇದನ್ನು ಈ ಥರ ಈ ಕಡೆಗೆ ಇಟ್ಕೊಬೇಕು, ಈ ದಾರನ ಆ ಕಡೆಗೆ ಹಾಕಬೇಕು. ನೆಕ್ಸ್ಟ್ ಈಗ ಈ ಪಕ್ಕದ ಬ್ಲಾಕಲ್ಲಿ ಲಾಕ್ ಮಾಡಬೇಕು. ಈ ಥರ ಲಾಕ್ ಮಾಡಿದ್ದಾದಮೇಲೆ next seven chains, three four five six seven, seven chains ಆದಮೇಲೆ ಈ ಪಕ್ಕದ ಬ್ಲಾಕಲ್ಲಿ ಈಗ ಲಾಕ್ ಮಾಡಬೇಕು. ಲಾಕ್ ಮಾಡಿದಾದಮೇಲೆ ಯು ಪಿನಿಂದ ಯು ಪಿನಿಂದ ಈ ಥರ ಯು ಪಿನಿಂದ ಈ ಥರ ಒಂದು ಲಾಕ್ ಮಾಡ್ಕೊಬೇಕು. ನೆಕ್ಸ್ಟು ಆರೆಂಜ್ ಕಲರ್ ಕಲರ್ ಥ್ರೆಡ್ಡಿಂದ ವರ್ಕ್ ಸ್ಟಾರ್ಟ್ ಆಗುತ್ತೆ. ಈಗ ಈ ಡಿಸೈನ್ ಈ ಥರ ಬಂದಿದೆ. ಕಂಪ್ಲೀಟ್ ಆದಮೇಲೆ ಅದು ಯಾವ ಥರ ಕಾಣುತ್ತೆ ಅಂತ ನೋಡೋಣ. ತುಂಬಾ ಈಸಿ ಡಿಸೈನ್ ಹಾಕೋದು, ನೋಡೋದಕ್ಕೆ ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿದೆ, ಬಟ್ ಹಾಕೋದಕ್ಕೆ ತುಂಬಾ ಈಸಿ. ಫೈನಲಾಗಿ ಈ ಡಿಸೈನ್ ಈ ಥರ ಬಂದಿದೆ. ಈ ಡಿಸೈನ್ ಕಂಪ್ಲೀಟ್ ಆಗಿದೆ. ಇದು ತುಂಬಾ ಈಸಿ ಹಾಕೋದು, ಕುಚ್ಚು ಸಹ ಆ್ಯಡ್ ಆಗಿಲ್ಲ. ಕುಚ್ಚು ಹಾಕ್ತೀರಾ ಇದನ್ನು ಬರೀ ನಮ್ಗೆ ಈ ಥರ ಡಿಸೈನ್ ಬೇಕು ಅನ್ನೋರು ಇದನ್ನು ಈಸಿಯಾಗಿ ಹಾಕ್ಬೋದು. ತುಂಬಾ ಈಸಿ. ನೀವು ಒಂದು ಸಲ ಟ್ರೈ ಮಾಡಿ. Thank you for watching.